ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ನಾಲ್ಕು ಬಾರಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾಗಿ ಭಾರತೀಯ ಜನತಾ ಪಕ್ಷದ ಒಂದು ಫೌಂಡೇಶನ್ನಿಂದ ಹಿಡಿದು ಅವರು ಏಕಾಂಗಿಯಾಗಿ ಹೋರಾಟ ಮಾಡಿ ರಾಜ್ಯದಲ್ಲಿ ಬಿಜೆಪಿಯನ್ನ ಬಲಪಡಿಸಿ ಅಧಿಕಾರಕ್ಕೆ ಬಂದು ನಾಲ್ಕು ಬಾರಿ ಮುಖ್ಯಮಂತ್ರಿಯಾಗಿ ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಬಿಜೆಪಿ ಶಕ್ತಿಯುತವಾಗಿ ಬೆಳೆಯೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ಹಿರಿಯ ನಾಯಕರು ಬಿ ಎಸ್ ಯಡಿಯೂರಪ್ಪಾಜಿಯವರ ಎಂಬತ್ತೆರಡನೇ ವರ್ಷದ ಜನ್ಮ ದಿನಾಚರಣೆ ಸಂಭ್ರಮದಲ್ಲಿ ಆ, ಏ, ನಾಯಕರ ಹುಟ್ಟುಹಬ್ಬವನ್ನು ಬಹಳ ಸಂಭ್ರಮದಿಂದ ಸೆಲೆಕ್ಟ್ ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ನಮ್ಮ ಪಾರ್ಟಿಯ ಮತ್ತೋರ್ವ ಹಿರಿಯ ಮಹಿಳಾ ಮುಖಂಡರಾದಂಥ ಲಲಿತಕ್ಕನವರ ಬರ್ಡೇ ಕೂಡ ಇದೆ. ಹಾಗೆ ನಮ್ಮ ಆ, ಜಿಲ್ಲಾಧ್ಯಕ್ಷರಾದಂಥ ಹನುಮಂತೇಗೌಡರು ನಿನ್ನೆ ಆ, ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾರೆ. ಇವತ್ತು ಮತ್ತೊಮ್ಮೆ ಅವರಿಗೆ ಎಲ್ಲರ ಸಮ್ಮುಖದಲ್ಲಿ ಆ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಣೆ ಮಾಡುವಂಥದ್ದು. ಈ ಸಂದರ್ಭದಲ್ಲಿ ಆ ನಮ್ಮ ಒಂದು ನಿಷ್ಠೆ ಇಷ್ಟೇ, ನಾವೆಲ್ಲರೂ ಕೂಡ ಬಹಳ ಪ್ರಬಲವಾಗಿ ಪಕ್ಷವನ್ನ ಗಟ್ಟಿಗೊಳಿಸಬೇಕು. ಸನ್ಮಾನ್ಯ ಯಡಿಯೂರಪ್ಪಾಜಿಯವರು ಹಾಗೆ ಇವತ್ತೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಯುವಕರ ಆಶಾಕಿರಣವಾಗಿ ಇವತ್ತೇನು ಒಂದು ದೊಡ್ಡ ಮಟ್ಟಕ್ಕೆ ಪಕ್ಷ ಆ, ಮುನ್ನಡೀತಾ ಇದೆ. ಅವರ ಅವರಿಗೆ ನಾವು ಶಕ್ತಿಯನ್ನು ತುಂಬುವಂಥದ್ದಾಗಬೇಕು. ಅದು ಶಕ್ತಿ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಶಿರಾ ತಾಲೂಕಿನಲ್ಲೂ ಕೂಡ ನಾವು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಬೇಕು, ಮಧುಗಿರಿನಲ್ಲೂ ಕೂಡ ಅಧಿಕಾರವನ್ನು ಹಿಡಿಬೇಕು, ಪಾವಗಡದಲ್ಲೂ ಕೂಡ ಅಧಿಕಾರವನ್ನು ಹಿಡಿಬೇಕು, ಹಾಗೆ ನಮ್ಮ ಕೊರಟಗೆರೆನಲ್ಲಿ ಅಧಿಕಾರವನ್ನು ಹಿಡಿಬೇಕು. ಇಡೀ ನಮ್ಮ ಮಧುಗಿರಿ ಸಂಘಟನಾತ್ಮಕ ಜಿಲ್ಲೆ ಏನಿದೆ, ತುಮಕೂರು ಜಿಲ್ಲೆ ಏನಿದೆ, ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಪಕ್ಷ ಏನು ಎನ್ ಡಿ ಎ ಮೈತ್ರಿಕೂಟ ಅಂತ ಏನಿದೀವಿ ನಾವು, ಆ ಮೈತ್ರಿಕೂಟದಲ್ಲಿ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ಮಾಡುತ್ತೆ ಆ ಪ್ರಕಾರ ನಾವು ಮುಂದಿನ ದಿನಗಳಲ್ಲಿ ಚುನಾವಣೆಗಳನ್ನ ಝಡ್ ಪಿ ಟಿ ಪಿ ಚುನಾವಣೆಗಳು ಇನ್ನೇನು ಕೆಲವೇ ತಿಂಗಳಲ್ಲಿ ನಡೆಯುವಂಥದ್ದಿದೆ. ಆ ಎಲ್ಲ ಚುನಾವಣೆಗಳನ್ನು ನಾವು ಎದುರಿಸುವಂತದ್ದಾಗತ್ತೆ. ಆ ಕಾರಣಕ್ಕಾಗಿ ನಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಬಹಳ ಹುಮ್ಮಸ್ಸಿನಿಂದ ನಮ್ಮ ಪಾರ್ಟಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಯಾರೇ ಆಗ್ಲಿ, ಆ ಅಭ್ಯರ್ಥಿಗಳ ಪರವಾಗಿ ನಾವು ಕೆಲಸವನ್ನ ಮಾಡಬೇಕು. ಆ ಮೂಲಕ ಯಡಿಯೂರಪ್ಪನವ್ರಿಗೆ ನಾವು ಗೌರವವನ್ನ ಸಲ್ಪ ಸಲ್ಲಿಸಬೇಕು. ಯಾಕೆಂದ್ರೆ ಯಡಿಯೂರಪ್ಪನವ್ರಿಗೆ ಯಾವುದೇ ವೈಯಕ್ತಿಕವಾದ ಜೀವನ ಅನ್ನೋದಕ್ಕಿಂತ ಪಾರ್ಟಿಯೇ ಅವರಿಗೆ ಜೀವ ಜೀವನ. ಹಾಗಾಗಿ ಆ ಮೂಲಕ ಆ ಹಿರಿಯ ಜೀವಕ್ಕೆ ನಾವು ಒಂದು ಸಂತೋಷವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು. ವಿಜಯೇಂದ್ರ ಅವರ ಕೈಯಿಂದ ಬಲಪಡಿಸುವಂತದ್ದಾಗ್ಬೇಕು. ಈ ರಾಜ್ಯ ಈ ಕಾಂಗ್ರೆಸ್ ಆಡಳಿತದಲ್ಲಿ ಏನು ಒಂದು ಅಧಃಪತನದತ್ತ ಸಾಗ್ತಾ ಇದೆ, ಅದನ್ನ ನಾವು ತಪ್ಪಿಸ್ಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಯಡಿಯೂರಪ್ಪಾಜಿಯವರಿಗೆ ಹುಟ್ಟುಹಬ್ಬದ.
ಬಾ ಬಾ ಬಾ. ಇವಳು ಅಲ್ಲಿ ಬಿಡು. ಎಲ್ಲಿಗೆ ಹೋಗಮ್ಮ ಮುಂದೆ, ಅಲ್ಲಿ ಹೋಗು.
ಭಾರತ ದೇಶ ಕಂಡಂತ ಒಬ್ಬ ಅಪ್ರತಿಮ ನಾಯಕ,
ಇಲ್ಲಿ ಅಂಟಿ ತಗೋ. ಹಂಗೆ ಬಿಡಮ್ಮ.
ದಣಿವರಿಯದ
ಭಾರತೀಯ ಜನತಾ ಪಾರ್ಟಿಯ ಬಹಳ ಉತ್ಕೃಷ್ಟವಾದಂತ ನಾಯಕರಾಗಿ ಹೊರಹೊಮ್ಮಿ ಒಬ್ಬ ಪುರಸಭಾ ಸದಸ್ಯನಿಂದ ಹಿಡಿದು ರಾಜ್ಯದ ಮುಖ್ಯಮಂತ್ರಿ ಗಾದೆಯವರೆಗೆ ಸುಮಾರು ನಾಲ್ಕು ಬಾರಿ ರಾಜ್ಯ ಜನಸೇವೆಯನ್ನ ಮಾಡಿ ಇನ್ನ ದಶಕ ದಶಕಗಳು ಶತಮಾನಗಳು ಕಳೆದ್ರೂ ಸಹ ಅಚ್ಚಳಿ ಅಂದಂತ ಕೆಲಸವನ್ನ ಮಾಡದಿರ್ತಕ್ಕಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತ ಬಿ ಎಸ್ ಯಡಿಯೂರಪ್ಪನವರ ಎಂಬತ್ತ ಎರಡು ವಸಂತಗಳು ತುಂಬಿ ಎಂಬತ್ ಮೂರನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಭಾರತೀಯ ಜನತಾ ಪಾರ್ಟಿ ಮಧುಗಿರಿ ಜಿಲ್ಲೆಯ ವತಿಯಿಂದ ವಿಶೇಷವಾಗಿ ನಮ್ಮ ಶಾಸಕರಾದಂತಹ ಚಿದಾನಂದ ಗೌಡ್ರು ಮತ್ತು ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರ ಹಿಡಿದಿದೆ ಅಂತಂದ್ರೆ ಅದರ ಹಿಂದಗಡೆ ನಮ್ಗೆ ಕಾಣುವಂತ ವ್ಯಕ್ತಿತ್ವ ಯಾರು ಅಂತಂದ್ರೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು. ಯಡಿಯೂರಪ್ಪನವರು ಯಾವ ಮಟ್ಟಕ್ಕೆ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಶಿರಾದಲ್ಲಿ ಬಿಜೆಪಿ ಗೆಲ್ತಿತ್ತ ಅಂತ ಹೇಳಿ ಪ್ರಶ್ನಾರ್ಥಕ ಚಿಹ್ನೆ ಇತ್ತು. ಯಡಿಯೂರಪ್ಪನವ್ರ ಕಾಲಿಟ್ಟಗಳಿಗೆ ಸನ್ಮಾನ್ಯ ವಿಜಯೇಂದ್ರ ಅವರ ಒಂದು ಕಾರ್ಯತಂತ್ರ ಇವತ್ತು ಶಿರಾದಿಂದನೂ ಭಾರತೀಯ ಜನತಾ ಪಾರ್ಟಿಯ ಕಮಲ್ದುವು ಅರಳಿತು. ನೀವು ಯೋಚನೆ ಮಾಡಿ, ಶಿರಾ ಕ್ಷೇತ್ರದಂತ ಇದ್ರಲ್ಲೇನೆ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸಿ ಇಡೀ ರಾಜ್ಯದಲ್ಲಿ ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗ್ತಾರೆ ಅಂತಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ. ಯಾವುದೋ ತಲಾತಲಾಂತರದಿಂದ ಬಂದಂತವ್ರಲ್ಲ ಅವರು. ಸ್ವಂತ ಸ್ವಂತಹ ಶಕ್ತಿಯಿಂದ ಪುರಸಭಾ ಸದಸ್ಯರಿಂದ ಹಿಡಿದು ಮುಖ್ಯಮಂತ್ರಿ ಗಾದೆಯವರೆಗೆ ಹಿಡಿದಿದ್ದಾರೆ. ಇವತ್ತು ನಾವು ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲವನ್ನ ನೋಡ್ತಾ ಇದ್ದೀವಿ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.